Hi friends, welcome back YouTube channel. ನಾನಿವತ್ತು ಮೈಸೂರಿಂದ ಏನೇನು ಶಾಪಿಂಗ್ ಮಾಡ್ಕೊಬಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ. ಏನೇನು ಶಾಪಿಂಗ್ ಮಾಡ್ಕೊಬಂದ್ವಿ ಅಂತ. ಅದರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದೊಂದು ಜ್ಯುವೆಲ್ಲರ್ಸ್ ತೊಗೊಬಂದಿದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ಇದೊಂದು ಲಾಂಗ್ ಹಾರ ತೊಗೊಂಬಂದಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಲಾಂಗ್ ಹಾರ ಯಾವ ಥರ ಇದೆ ಅಂತ ಪೂರ್ತಿ ಕಾಣಿಸುತ್ತೆ ನಿಮಗೆ ನೋಡಿ. ಈ ಥರ ಇದೆ ಪೂರ್ತಿ ಲಾಂಗ್ ಹಾರ, ತುಂಬ ಚೆನ್ನಾಗಿದೆ. ಇದೊಂದು ಹಾರ, ಜೊತೆಗೆ ಇದು ಒಂದು ಹಾರ, ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಹಾರ ನೋಡೋಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಏನಂತಂದರೆ, ನಾವು ಸೀರೆ ಶಾಪಿಂಗ್ ಅಂತ ಹೋಗಿದ್ದು. ಅಲ್ಲಿ ಲೆಗ್ಗಿನ್ ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡ್ ಮಗಳಿಗೆ ಮತ್ತು ನನಗೆ ಇಬ್ರಿಗೂ ತೊಗೊಂಡ್ವಿ ಲೆಗ್ಗಿನು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನಾವು ತೊಗೊಂಡಿದ್ದು ಸಂದಿಲ್ ಕುಮಾರಲ್ಲಿ, ಸುಮಂಗಲಿಲಿ ಮತ್ತು ಹೊಸ ಸುಮಂಗಲಿ, ಹಳೆ ಸುಮಂಗಲಿಗೆ ಹೋಗಿದ್ವಿ. ಅಷ್ಟೊಂದು ಇಷ್ಟ ಆಗಲಿಲ್ಲ ನೋಡಿ. ಮತ್ತು ಒಂದು ಬ್ಯಾಗ್ ತೊಗೊಂಡಿದ್ದೆ, ಅದು ವೀಡಿಯೋ ಹಿಡಿಯೋಕ್ಕಾಗಲಿಲ್ಲ, ಇಲ್ಲಿ ತೋರಿಸ್ತಿದ್ದೀನಿ. ಇದು ಕಾಲೇಜ್ ಬ್ಯಾಗು, ತುಂಬ ಚೆನ್ನಾಗಿದೆ. ಒಳಗಡೆ ಕೂಡ ಜಿಪ್ಗಳು ಅಷ್ಟೇ ತುಂಬ ಕ್ವಾಲಿಟಿ ಇದೆ ನೋಡಿ. ಪ್ಲೇಸಸ್ಸು ಅಷ್ಟೇ ಒಳಗಡೆ ಚೆನ್ನಾಗಿದೆ ಮತ್ತು ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಇದಕ್ಕೆ ಫೋ ಫೈವ್ ಹಂಡ್ರೆಡ್ ಏನೋ ಕೊಟ್ಟೆ ಒಂದು ಬ್ಯಾಗ್ಗೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ರೈನ್ ಕೋಟ್ ಕೊಟ್ಟಿದ್ದಾರೆ ಒಂದು, ಮಳೆ ಬಂದರೆ ಅದ್ರ ಮೇಲೆ ಹಾಕ್ಕೊಳ್ಳೋಕ್ಕೆ ಅಂತ ನೋಡಿ. ಸ್ಮೂತಾಗಿದೆ ಮತ್ತು ವೇರ್ ಮಾಡೋಕ್ಕೂ ಅಷ್ಟೇ ಸ್ವಲ್ಪ ಬುಕ್ ತೊಗೊಬೋದು, ಬುಕ್ಕಾಗಿ ತೊಗೊಬರಲಿಲ್ಲ, ಬ್ಯಾಗ್ಗಳೇನಾರು ಹಾಕೊಬೋದು, ಬಟ್ಟೆ ಯೂಸ್ ಮಾಡ್ಬೋದು ಅಂತ ಇದೊಂದು ತೊಗೊಬಂದಿದ್ದು. ನೋಡಿ, ಕ್ವಾಲಿಟಿ ವೈಸ್ ಒಂದು ತುಂಬ ಸಕ್ಕತ್ತಾಗಿದೆ. ಒಳಗಡೆ ಅಷ್ಟೇ ಪ್ಲೇಸು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಕಾಣಿಸ್ತಿರ್ಬೋದು ನೋಡಿ ಹೆಂಗಿದೆ ಬ್ಯಾಗು ಅಂತ. ತುಂಬ ಪ್ಲೇಸ್ ಒಳಗಡೆ ತುಂಬ ಚೆನ್ನಾಗಿದೆ. ಆಮೇಲೆ ಏನಂದರೆ ತಿಕ್ನೆಸ್ ಚೆನ್ನಾಗಿದೆ, ಕ್ವಾಲಿಟಿ ಲೆದರ್ ಟೈಪು ಬ್ಯಾಗ್ ಇದು. ಜಿಪ್ಪು ಅಷ್ಟೇ ಡಬಲ್ ಜಿಪ್ ಕೊಟ್ಟಿದ್ದಾರೆ, ಯೂಸ್ ಮಾಡೋಕ್ಕೆ ಯೂಸ್ ಆ್ಯಂಡ್ ಥ್ರೋ ಅಷ್ಟೇ. ಮತ್ತು ಇಲ್ಲೊಂದು ಬ್ಯಾಗ್ ಮಳೆ ಟೈಮಲ್ಲಿ ಯೂಸ್ ಮಾಡೋಕ್ಕೆ ಒಂದು ಇದು ಕೊಟ್ಟಿದ್ದಾರೆ. ಏನಂದರೆ ನಾನೇ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋದ್ರಿಂದ ಸ್ವಲ್ಪ ಹಿಂಸೆ ಆಗ್ತಿದೆ ಅಷ್ಟೇ. ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ. ಇದ್ರೊಳಗಡೆ ಜಿಪ್ ಬ್ಯಾಗ್ ಕೊಟ್ಟಿದ್ದಾರೆ, ಮಳೆ ಕವರು. ಮಳೆ ಬಂದಾಗ ಇದನ್ನು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಈ ಥರ ಫ್ರಂಟ್ಗೆ ಹಾಕ್ಕೊಂಡ್ರೆ ಮಳೆ ಬಂದರೆ ಬ್ಯಾಗ್ ನೆನೆಯಲ್ಲ ಅಂತ ಕೊಟ್ಟಿರೋದು ಇದು.
ಎಕ್ಸ್ಟ್ರಾ ಅಷ್ಟೇ. ಈ ಬೇಕು ಅಂದರೆ ಬೇರೆ ಏನಾದ್ರು ಇಟ್ಕೊಬೋದು, ಯಾಕಂದರೆ ಕೆಳಗಡೆ ಇಡೋದ್ರಿಂದ ಬೇರೆ ಏನೂ ಇಡೋಕ್ಕಾಗಲ್ಲ. ಏನಾದ್ರು ಎಮರ್ಜೆನ್ಸಿ ಅಂದರೆ ಏನಾದ್ರು ಇಡ್ಬೋದು ಅಷ್ಟೇ. ನೋಡಿ, ಇದೊಂದು ಬ್ಯಾಗ್ ತೊಗೊಂಡೆ. ನೆಕ್ಸ್ಟ್ ಇನ್ನೊಂದು ಬ್ಯಾಗ್ ತೊಗೊಂಡೆ. ಈಗ ನಮ್ಮದು ಒಂದು ಮದುವೆ ಇದೆ, ಹಾಗಾಗಿ ಬ್ಯಾಗ್ ಇರಲಿಲ್ಲ. ನನ್ನ ಮದುವೆಲಿ ತೊಗೊಂಡಿದ್ದು ತುಂಬ ವರ್ಷದಿಂದ ಒಂದು ಬ್ಯಾಗ್ ಯೂಸ್ ಮಾಡ್ತಿದ್ದೆ, ಈಗ ಒಂದು ತೊಗೊಳ್ಳೋಣ ಅಂತ ತೊಗೊಂಡಿದ್ದು. ಇದು ಅಷ್ಟೇ, ಒಂದೇ ಅಂಗಡೀಲಿ ತೊಗೊಳ್ಳೋದು ತೊಗೊಂಡಿದ್ದು ಬ್ಯಾಗು. ಇದಕ್ಕೆ ಇದಕ್ಕೂ ಸಿಕ್ಸ್ ಹಂಡ್ರೆಡ್ ಏನೋ ಕೊಟ್ಟೆ. ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಒಳಗಡೆ ಎರಡು ಲೇಯರ್ ಇದೆ, ಒಳಗಡೆ ಕ್ಲಾತು ಅಷ್ಟೇ ಲೆದರ್ದು ಒಂದು ಇದು ಕೊಟ್ಟಿದ್ದಾರೆ ರೆಡ್ಡು, ತುಂಬ ಚೆನ್ನಾಗಿದೆ ನೋಡಿ. ಪ್ಲೇಸು ಅಷ್ಟೇ, ಎಷ್ಟೊಂದು ಬಟ್ಟೆಗಳು ಹಾಕ್ಕೊಂಡು ಯೂಸ್ ಮಾಡ್ಬೋದು, ಇಟ್ಕೊಬೋದು. ಎಲ್ಲರೂ ಹೊರ್ಗಡೆ ಹೋದಾಗ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಲೆದರ್ದು ಒಳಗಡೆ ಕಾಣಿಸ್ತಿರ್ಬೋದು. ಪ್ಲೇಸು ಅಷ್ಟೇ ತುಂಬ ದೊಡ್ಡದಾಗಿದೆ. ಬಟ್ಟೆಗಳನ್ನ ಮಡ್ಚಿ ಮಡ್ಚಿ ಇಟ್ಕೊಂಡ್ರೆ ತುಂಬ ಜಾಸ್ತಿ ಬಟ್ಟೆಗಳು ಹಿಡೀತದೆ ಆಲ್ಮೋಸ್ಟು. ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಮೈಸೂರಲ್ಲಿ ತೊಗೊಬಂದಿದ್ದು ಬ್ಯಾಗ್ಗಳು. ಇದು ತೊಗೊಳಕ್ಕೆ ಅಂತಲೇ ಆಲ್ಮೋಸ್ಟ್ ಹೋಗಿದ್ದೆ ನಾನು. ನೋಡಿ, ಕಾಣಿಸ್ತಿರ್ಬೋದು ಹೀಗೆ. ಸ್ಟಿಚ್ಚಿಂಗು ಅಷ್ಟೇ ತುಂಬ ಚೆನ್ನಾಗಿದೆ, ತೊಗೋಬೋದು ಆರಾಮಾಗಿ. ಫೈ ಸಿಕ್ಸ್ ಹಂಡ್ರೆಡ್ಗೆ ಎರಡರಿಂದ ಒನ್ ಒನ್ ತೌಸಂಡ್ ಒನ್ ಹಂಡ್ರೆಡ್ ಆಯಿತು. ಹಾಗಾಗಿ ಆ ಸರನೂ ಅಷ್ಟೇ ಎರಡರಿಂದ ನಾಲ್ಕು ಸರದಿಂದ ಫೋರ್ ಟೂ ತೌಸಂಡ್ ಆಯಿತು. ನೆಕ್ಸ್ಟ್ ಏನಂದರೆ ಸಂದಿಲ್ ಕುಮಾರಲ್ಲಿ ಎರಡು ಸೀರೆ ತೊಗೊಂಡ್ವಿ. ನಾನು ನನ್ನ ಫ್ರೆಂಡ್ ಇಬ್ಬರು ಕೂಡ ತೊಗೊಂಡ್ವಿ ಒಂದೊಂದು. ಅವಳು ತೊಗೊಂಡಿದ್ಲು, ಬೇಡ ನೀನೊಂದು ಇಟ್ಕೊ ಅಂತ ನನಗೊಂದು ಕೊಟ್ಟಳು. ಅಲ್ಲೂ ಅಷ್ಟೇ ಸಂದಿಲ್ ಕುಮಾರಲ್ಲಿ ತುಂಬ ಚೆನ್ನಾಗಿದೆ. ನಾವು ಅಗ್ರಹಾರ ಸಂದಿಲ್ಗೆ ಹೋಗಿದ್ದು, ನೀವು ಕೂಡ ಅಲ್ಲಿ ಹೋಗಿ ನೋಡಿ. ತುಂಬ ಬಟ್ಟೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನನ್ನ ಮದುವೆಲೂ ಕೂಡ ಬಟ್ಟೆಗಳು ಅಲ್ಲೇ ತೊಗೊಂಡಿದ್ವಿ, ಈಗಲೂ ಅಲ್ಲೇ ತೊಗೊಂಡು ಬಂದ್ವಿ. ಎರಡೇ ಎರಡು ಸೀರೆ ತೊಗೊಂಡ್ವಿ ಅಷ್ಟೇ. ಯಾಕೋ ಅಲ್ಲಿ ಸೀರೆ ಚೆನ್ನಾಗಿರಲಿಲ್ಲ, ಹೊಸ ಕಲೆಕ್ಷನ್ ಯಾವುದೂ ಇರಲಿಲ್ಲ, ಹಂಗಾಗಿ ಎರಡೇ ಎರಡು ಸೀರೆ ತೊಗೊಂಬಂದ್ವಿ. ಸೀರೆ ರೆಡಿ ಆದಾಗ ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಹೇಗಿರುತ್ತೆ ಅಂತ. ನೋಡಿ, ಎರಡು ಕಲರು ಒಂದೇ ಡಿಸೈನಲ್ಲಿ ಎರಡು ಕಲರ್ ಇಷ್ಟ ಆದ್ವಿ, ಇಷ್ಟ ಆಗಿ ತೊಗೊಂಡಿರೋದು ಎರಡು ಕಲರು. ನೋಡಿ ಈ ಥರ ಇದು ಸಿಕ್ಸ್ ಹಂಡ್ರೆಡ್ ಚಿಲ್ಲರೆ ಏನೋ ಇದೆ ಸೀರೆಗೆ ಪ್ರೈಸು. ನೋಡಿ, ಕ್ವಾಲಿಟಿ ವೈಸ್ ಸೂಪರಾಗಿದೆ. ಬಾರ್ಡ್ರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಬಿಲ್ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಹಾಂ, ಟೆನ್ ರುಪೀಸ್ ಕಮ್ಮಿ ಸೆವೆನ್ ಹಂಡ್ರೆಡ್ ಸ್ಯಾರಿಗೆ. ತುಂಬ ಚೆನ್ನಾಗಿದೆ ಸೀರೆ, ಆರಾಮಾಗಿ ತೊಗೊಬೋದು. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ ಸೀರೆ. ವೇರ್ ಮಾಡಿದ್ರು ಅಷ್ಟೇ ಏನು ಹಿಂಸೆ ಅನ್ನಲ್ಲ, ಆರಾಮಾಗಿ ವೇರ್ ಮಾಡ್ಬೋದು. ಈ ಥರದ್ದು ಎರಡು ಸೀರೆ ತೊಗೊಂಡ್ವಿ. ಇದು ನಂದು, ಇನ್ನೊಂದು ನನ್ನ ಫ್ರೆಂಡ್ದೊಂದು ಸೀರೆ ತೋರಿಸ್ತೀನಿ ನಿಮಗೆ, ಬನ್ನಿ. ಇದೊಂದು, ಇನ್ನೊಂದು ನೋಡಿ. ಲೆಂತು ಅಷ್ಟೇ, ಒಳಗಡೆ ಫ್ಲವರು ಅಷ್ಟೇ ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿದೆ. ಇದನ್ನ ನೋಡಿ ಕಲರ್ ಹೆಂಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಸೀರೆ ತೊಗೊಂಡಿರೋದು. ನನ್ನ ಹತ್ರ ಇರಲಿಲ್ಲ ಈ ಕಲರು, ಹಾಗಾಗಿ ತೊಗೊಂಡ್ವಿ ಇದೊಂದು ಸೀರೆ.
ಮದುವೆ ಶಾ ಸೀರೆ ಅಂತ ತೊಗೊಳಕ್ಕೆ ಹೋದಾಗ ಎಷ್ಟು ಅಮೌಂಟ್ ಕೊಟ್ಟರೂ ಸಾಕಾಗಲ್ಲ, ಅದಂತೂ ಸತ್ಯ. ಶಾಪಿಂಗ್ ಅಂತ ಹೋದಾಗ ಹೆಣ್ಮಕ್ಳಿಗೆ ಎಷ್ಟು ದುಡ್ಡು ಕೊಟ್ಟರೂ ಸಾಕಾಗಲ್ಲ. ಹಂಗೆ ಎಷ್ಟು ಸೀರೆ ತೊಗೊಂಡಿದ್ರು ಇನ್ನೊಂದು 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 ಅನ್ನೋದ್ರಲ್ಲೇ ಇರ್ತೀವಿ ನಾವಂತೂ. ಸೀರೆ ಬಟ್ಟೆ ಅಂದರೆ ಯಾವಾಗಲೂ ಹಂಗೇನೆ, ಹೆಣ್ಮಕ್ಳಿಗೆ ಒಡವೆ ಸೀರೆ ಅಂದರೆ ಎಷ್ಟು ತಗೊಟ್ರು ಸಾಕಾಗಲ್ಲ, ಎಷ್ಟಿದ್ರೂ ಸಾಕಾಗಲ್ಲ. ಏನಂತೀರ? ನೋಡಿ, ಇದು ಇನ್ನೊಂದು same same piece same quality. ನೋಡಿ ಎಷ್ಟು ಚೆನ್ನಾಗಿದೆ ಸೀರೆ ಅಂತ. ಸೇಮ್ ಅವಳೊಂದು ನಾನೊಂದು ಇಬ್ಬರು ಕೂಡ ಸೇಮ್ ಪ್ರೈಸು, ಸೀರೆ ಕೂಡ same price, same colour, exchange colour ಅಷ್ಟೇ. ಅವ್ರ ಹತ್ರ ಒಂದು ನನ್ನ ಹತ್ರ ಒಂದು ಸೇಮ್ ಕಲರ್ ಪೀಸ್ದು ಸೀರೆ ಇದು. ನೋಡಿ ಯಾವ ಥರ ಕಾಣಿಸ್ತಿರ್ಬೋದು ನಿಮಗೆ ನೋಡಿ. ಇದಿಷ್ಟು ನಾವು ಮೈಸೂರಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಜೊತೆಗೆ ಇನ್ನೊಂದು ಸ್ವಲ್ಪ ತೊಗೊಬಂದ್ವಿ, ಅದು ತೋರ್ಸೋಕ್ಕಾಗ್ತಿಲ್ಲ ವೀಡಿಯೋನ, ನೆಕ್ಸ್ಟ್ ಟೈಮ್ ಯಾವಾಗಾದ್ರು ತೋರಿಸ್ತೀನಿ. ನೋಡಿ ಇದಿಷ್ಟು ಕೂಡ ಶಾಪಿಂಗ್ ಮಾಡ್ಕೊಬೋದಿದ್ದು. ಎರಡು ಸೀರೆ, ಎರಡು ಬ್ಯಾಗು, ಫೋರ್ ಜ್ಯುವೆಲರ್ಸು ಇಷ್ಟು ತೊಗೊಂಬಂದ್ವಿ. ಮತ್ತು ಜೊತೆಗೆ ಒಂದು ಸ್ವಲ್ಪ ಲೆಗ್ಗಿನು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಅಷ್ಟೇ. ಈ ವಿಡಿಯೋ ಈ ಜುವೆಲರ್ಸ್ ಅಂತೂ ಚೆನ್ನಾಗಿದೆ ನೋಡಿ.